ಇನ್ನೂ ಕಷ್ಟ ಅನ್ನಿಸ್ತದೆ. ಕಷ್ಟ ಅನ್ನಿಸಿದಾಗ ಬಹುಶಃ ಈ ಕಷ್ಟ ಕೀಟಗಳಿಗೆ ಹೊಂದಿಕೊಳ್ಳದೆ ಇರ್ತಕ್ಕಂಥ ಹುಸೇನಮ್ಮ ಪತಿಯಿಂದ ದೂರವಾಗಿ ಹೋಗ್ಬಿಡ್ತಾರೆ. ಹೀಗಾದ್ಮೇಲೆ ಬೇಸತ್ತು ಪುನಃ ಅಲ್ಲಿ ತಿರುಗಾಡಿ ಮತ್ತೆ ವಾಪಸ್ ಬಂದಾಗ ಗೋನ್ವಾರಕ್ಕೆ ಹೋಗ್ತಾರೆ. ಗೋನ್ವಾರದಲ್ಲಿ ಹೋಗಿ ನಿಜವಾದ ಒಂದು ಶಿಕ್ಷಕನಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಗೋನ್ವಾರದ ಜನರು ಬಹಳ ಬಹುಶಃ ಒಳ್ಳೆಯ ವಿಶಾಲ ಹೃದಯದವರು ಅಂತ ಕಾಣುತ್ತೆ. ಈ ನಮ್ಮ ಬಡೆ ಸಾಹೇಬರ ಹತ್ರ ಅವರು ತೆರೆದಿರುವಂತಹ ಹನುಮನ್ ದೇವರ ಗುಡಿಯಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಅಂತಹ ಪರಿಸರದಲ್ಲಿದೆ ನಮ್ಮ ಮಕ್ಕಳು ಇಂಥವ್ರ ಕೈಯಲ್ಲಿ ಓದ್ಲಿ ಅಂತ ಒಂದು ನಂಬಿಕೆ ವಿಶ್ವಾಸಗಳಿಂದ ಮಕ್ಕಳನ್ನು ಕಲಿಸ್ತಾರೆ. ಶಾಲೆ ಚೆನ್ನಾಗಿ ನಡೆಯುತ್ತೆ. ಆ ಶಾಲೆ ಜೊತೆ ಜೊತೆಯಲ್ಲಿದೆ ಆ ಊರವರಾದಂಥ ಹನುಮಂತಾಚಾರ್, ವೆಂಕಟೇಶ್ ಭೀಮಾಚಾರ್, ನರಸಿಂಹ ಕುಲಕರ್ಣಿ ಅಂತನ್ನೋ ಮಹಾನ್ ವ್ಯಕ್ತಿಗಳ ಪರಿಚಯ ಆಗ್ತದೆ. ಪರಿಚಯ ಆದ್ಮೇಲೆ ನೋಡಿ ಹೇಗೆ ಮನುಷ್ಯ ಬೆಳೀತಾ ಹೋಗ್ತಾನೆ ಪರಿಸರದಲ್ಲಿ ಅನ್ನೋದಕ್ಕೆ. ಅಲ್ಲಿ ಈ ವ್ಯಕ್ತಿಗಳ ಪರಿಚಯ ಆಗ್ತಾ ಇದ್ದಂಗೆ ಅವರಿಗೆ ಈ ಊರಲ್ಲಿ ನಡೆಯುವಂಥ ಭಜನೆಗಳು, ಕೀರ್ತನೆಗಳು, ಬಯಲಾಟಗಳು ಇವುಗಳಲ್ಲೆಲ್ಲ ಆಸಕ್ತಿ ಹುಟ್ಟುತ್ತದೆ. ಊರವರಿಗೆಲ್ಲ ಬೇಕಾದಂತಹ ಒಬ್ಬ ಮಾಸ್ತರಾಗಿ ಬೆಳೀತಾರೆ. ಹೀಗೆ ಜನಪ್ರಿಯನಾಗಿ ಬೆಳೆದಿರ್ತಕ್ಕಂತಹ ಬಡೆ ಸಾಹೇಬರು ವಾಪಸ್ಸು ಊರಿಗೆ ಬಂದಾಗ ಮತ್ತೆ ಅಲ್ಲಮ್ಮ ಅನ್ನೋ ಒಬ್ಬ ಮಹಿಳೆ ಮದುವೆ ಆಗ್ತಾರೆ. ಎರಡನೇ ಮದುವೆ ಅಲ್ಲಮ್ಮನ ಜೊತೆಯಲ್ಲಾಗತ್ತೆ. ಅಲ್ಲಮ್ಮ ಬಹಳ ಒಳ್ಳೆಯ ಹೆಣ್ಮಗಳು. ಅವಳು ಮೊದಲೇ ಹೆಂಡತಿಗೆ ಜನಿಸಿರ್ತಕ್ಕಂತಹ ಸೋಫಿ ಅನ್ನೋ ಒಬ್ಬ ಬಾಲಕನನ್ನ ಅವ ಮಗನನ್ನಾಗಿ ಸ್ವೀಕರಿಸಿ ಕುಟುಂಬವನ್ನು ಕೂಡ ಬಹಳ ಪ್ರೀತಿಯಿಂದ ನೋಡ್ಕೊಂಡು ಹೋಗೋದ್ರಿಂದ ಈ ಅಲ್ಲಮ್ಮ ಬಡೆ ಸಾಹೇಬರಿಗೆ ತಕ್ಕ ದಂಪತಿಯಾಗಿ ಅವಳು ಮುಂದುವರಿತಾಳೆ. ಹೀಗೆ ಸಂಸಾರ ನಡೀತಾ ಇರುವಾಗ ಅನೇಕ ತಾಪತ್ರಯಗಳು, ಸಾಲದ ಸಂಭಾವನೆ, ಪಗಾರ ಸಾಲಲ್ಲ, ಇವುಗಳನ್ನೆಲ್ಲ ಮೀರಿ ಬೇಸತ್ತು ಏನು ಮಾಡ್ತಾರೆ, ಕೆಲವು ದಿವಸ ನಾವು ಅಂತಿರ್ತೀವಿ ಜನರು ಸಾಮಾನ್ಯವಾಗಿ ಗಂಡ ಹೆಂಡತಿ ಮಕ್ಕಳ ಕಾಟ ಹೆಚ್ಚಾಯಿತು ಅಂದರೆ ಸಾಕಪ್ಪ ಇಲ್ಲಿಂದ ಹೋಗ್ಬಿಡೋಣ ಅಂತ. ಎಷ್ಟು ಜನ ಅಂದಿಲ್ಲ ಹೇಳಿ? ಒಂದಿಲ್ಲ ಒಂದು ಸರಿ ನಾವು ಖಂಡಿತ ಅಂದಿರ್ತೇವೆ, ಸಾಕಪ್ಪ ಇನ್ನು ಸಂಸಾರನೇ ಸಾಕು, ಇಲ್ಲಿಂದ ಹೋಗ್ಬಿಡೋಣ. ಹಾಗ ಅಂದ್ಕೊಂಡೇನೆ ಬಡೆ ಸಾಹೇಬ್ರು ಏನ್ ಮಾಡ್ತಾರೆ, ಒಂದಿಷ್ಟು ಸಂಸಾರದಿಂದ ದೂರವಾಗಿ ತಿರುಗಾಡ್ತಾ ತಿರುಗಾಡ್ತಾ ಅವ್ರು ಹಂಪಿಗೆ ಬರ್ತಾರೆ. ಹಂಪಿಗೆ ಬಂದಾಗಿ ನಿರಾಶೆಯಿಂದ ಒಂದ್ ಕಡೆ ಕೂತಿರುವಾಗ ಅಲ್ಲೊಬ್ಬ ಶ್ರೀರಾಮ ರಾಮಾವಧೂತರ ಪರಿಚಯ ಆಗ್ತದೆ ಅವರಿಗೆ. ರಾಮಾವಧೂತರು ಅಂತಂದ್ರೆ ಒಬ್ಬ ಸುಸಂಸ್ಕೃತ ಮನಸ್ಸಿನ ಒಂದು ಸನಾತನ ಧರ್ಮದ ಬಗ್ಗೆ ಹೆಚ್ಚು ಧರ್ಮದಲ್ಲೇ ಹುಟ್ಟಿರ್ತಕ್ಕಂಥ ಶ್ರೀ ರಾಮಾವಧೂತರು ಇವ್ರನ್ನ ಬೆನ್ನು ತಟ್ಟಿ ನಿರಾಶೆಯಾಗಿ ಕೂತಿರ್ತಕ್ಕಂಥ ಈ ಹುಡುಗನ ನೋಡ್ತಾರೆ, ಬೆನ್ನು ತಟ್ಟಿ ಕರೀತಾರೆ, ಪಾಪ ಮನೆಗೆ ಹೋಗೋಣ.
ಮನೆಗೆ ಕರ್ಕೊಂಡು ಹೋಗಿ ನೋಡಿ, ಹೇಗೆ ನಾವು ಮಾನವೀಯ ಸಂಬಂಧಗಳ ಬಗ್ಗೆ ಮಾತಾಡ್ತೀವಿ. ನಾವು ಈಗಲೂ ಯಾರನ್ನು ಮನೆಗೆ ಕರೆಯಲ್ಲ, ಊಟ ಹಾಕಲ್ಲ. ಆ ಒಬ್ಬ ಸನಾತನ ಧರ್ಮದ ಶ್ರೀರಾಮಾವಧೂತರು ಮನೆಗೆ ಕರ್ಕೊಂಡು ಹೋಗಿ ಊಟ ಹಾಕೋದೊಂದೇನೆ, ಮನೆಯಲ್ಲಿ ಆಶ್ರಯ ನೀಡಿ ಇವನಿಗೆ ಎಲ್ಲ ಬಗೆಯ ಜ್ಞಾನವನ್ನು ನೀಡ್ತಾರೆ. ವೇದಗಳ ಬಗ್ಗೆ ಹೇಳ್ತಾರೆ, ಭಗವದ್ಗೀತೆಯ ಬಗ್ಗೆ ಹೇಳ್ತಾರೆ, ಭಾಗವತದ ಬಗ್ಗೆ ಹೇಳ್ತಾರೆ. ಇಂತಹ ಜ್ಞಾನವನ್ನು ಪಡೀತಾ ಪಡೀತಾ ಎಷ್ಟೋ ವರ್ಷಗಳು ಗತಿಸಿ ಹೋಗ್ತವೆ. ಮಧ್ಯದಲ್ಲಿ ಆವಾಗ ಹೆಂಡತಿ ಮಕ್ಕಳು ಜ್ಞಾಪಕಕ್ಕೆ ಬರ್ತಾರೆ. ನಮ್ಮ ರಾಮದಾಸರು ಗುರುವಿನ ಹತ್ರ ವಿನಂತಿ ಮಾಡ್ಕೊಳ್ತಾರೆ, ಗುರುವೇ ನಾನು ಹೆಂಡತಿ ಮಕ್ಕಳನ್ನು ಬಿಟ್ಟು ಬಂದಿದ್ದೀನಿ, ಒಮ್ಮೆ ನೋಡ್ಕೊಂಡು ಬರ್ತೀನಿ ಅವರನ್ನು. ಗುರುವಿಗೂ ಹೆಂಡತಿ ಇದ್ದುದರಿಂದ ದಂಪತಿಗಳ ಸಮಸ್ಯೆ ಏನು ಅಂತ ಅವರಿಗೆ ಅರ್ಥವಾದ್ದರಿಂದ ಅವರು ರಾಮದಾಸನಿಗೆ ಒಂದು ಅನುಮತಿ ಕೊಡ್ತಾರೆ. ಆಯ್ತಪ್ಪ, ನೀನು ಒಂದು ಈ ಜ್ಞಾನ ಸಂಪಾದನೆಯ ಒಂದು ಹಾದಿಯಲ್ಲಿ, ಸಾಧನೆ ಹಾದಿಯಲ್ಲಿ ಬಹಳ ಹತ್ತಿರದಲ್ಲಿದ್ದೆ, ಹೋಗ್ಬೇಕು ಅಂತಿದ್ದೀಯಾ, ಹೋಗ್ ಬಾ. ಆದ್ರೆ ಒಂದು ಷರತ್ತು ಏನಪ್ಪಾ ಅಂತಂದ್ರೆ, ಇವತ್ತು ಯಾವ ದಿನಾಂಕ ಇದೆ, ಯಾವ ದಿನ ಇದೆ, ಯಾವುದು ಒಂದು ತಿಥಿನೋ ನಕ್ಷತ್ರನೋ ಇದೆ, ಅದೇ ನಕ್ಷತ್ರಕ್ಕೆ ನೀನು ವಾಪಸ್ಸು ಬಂದ್ರೆ ಇಲ್ಲಿಗೆ ನೀನು ಮತ್ತು ನನ್ನ ಭೇಟಿ ಇನ್ನೊಮ್ಮೆ ಆಗ್ತದೆ, ಅದನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಂಡು ನೀನು ಹೋಗು ನೀನು ಗೋನ್ವಾರಕ್ಕೆ ಅಂತ ಹೇಳಿದಾಗ ರಾಮದಾಸರು ಊರಿಗೆ ವಾಪಸ್ ಬರ್ತಾರೆ. ಅಲ್ಲಿ ಹೆಂಡತಿ ಮಕ್ಕಳ ಒಡನಾಟದಲ್ಲಿ ಒಂದು ವರ್ಷ ಕಳೆದು ಹೋಗುತ್ತೆ. ಒಂದು ವರ್ಷ ಕಳೆದು ಹೋದ್ಮೇಲೆ ಆವಾಗ ಗುರುವಿಗೆ ಕೊಟ್ಟಿರ್ತಕ್ಕಂಥ ಮಾತು ಜ್ಞಾಪಕಕ್ಕೆ ಬರುತ್ತೆ. ನೋಡ್ತಾರೆ, ಓ ನಾಳೆನೇ ಅಲ್ಲಿಗೆ ನಾನು ತಲುಪಬೇಕು ಅಂತ. ಅವರು ಗುರುವಿನ ಕಾಣೋದಕ್ಕೆ, ರಾಮಾವಧೂತರನ್ನ ಕಾಣೋದಕ್ಕೆ ಹಂಪಿ ಕಡೆಗೆ ಬರೋಣ ಅಂತಂದಾಗ ಅನೇಕ ಸಾಮಾಜಿಕ ನೈಸರ್ಗಿಕ ವಿಪತ್ತುಗಳು ಅಡ್ಡಿ ಬಂದು, ಮಳೆ ಬಂತು, ಬಿರುಗಾಳಿ ಬಂತು, ಏನೋ ಇಂಥ ವಿಪತ್ತುಗಳು ಬಂದು ಸಕಾಲದಲ್ಲಿ ಆ ಗುರುವಿನ ಕಡೆಗೆ ಬರೋದಕ್ಕಾಗಲಿಲ್ಲ. ಒಂದು ದಿನ ತಡಮಾಡಿ ಹಂಪಿಯನ್ನು ಪ್ರವೇಶ ಮಾಡ್ತಾರೆ. ಗುರುವನ್ನ ಅಲ್ಲಿ ಇಲ್ಲಿ ಹುಡುಕ್ತಾರೆ, ಅವ್ರು ಇರುವಂಥ ಜಾಗಗಳಲ್ಲಿ ಗುರು ಕಾಣೋದೇ ಇಲ್ಲ. ವಾಪಸ್ ಗುರುವಿನ ಮನೆಗೆ ಬರ್ತಾರೆ, ಬಂದು ನೋಡ್ತಾರೆ, ಅಲ್ಲಿ ಮನೆಗೆ ಬೀಗ ಹಾಕಿದೆ. ಅವರಿಗೆ ಯಾವಾಗ ಆಘಾತ ಆಗ್ತದೆ, ಎಂಥ ತಪ್ಪು ಮಾಡಿಬಿಟ್ಟೆ ನಾನು, ಗುರು ದ್ರೋಹಿ ನಾನು, ಇಂಥ ಗುರುವಿಗೆ ಕೊಟ್ಟ ಮಾತನ್ನು ತಪ್ಪಿದ್ನಲ್ಲ ಅಂತಂದು ಹಿನ್ನೆಲೆಯಲ್ಲಿ ಬೇಸತ್ತು ವ್ಯಥೆ ಮಾಡಿಕೊಂಡು ನಿರಾಶರಾಗಿ ಅಲ್ಲೇ ಎದುರಿಗೆ ಇರುವಂತಹ ಚಕ್ರತೀರ್ಥಕ್ಕೆ ಧುಮುಕ್ತಾರೆ. ಚಕ್ರತೀರ್ಥ ಈಗಲೂ ಕೂಡ ತಾವೆಲ್ಲರೂ ಕೇಳಿದರೆ ಅಪಾಯಕಾರಿ ಸ್ಥಳ. ಅಲ್ಲಿ ಇನ್ನೇನು ಚಕ್ರತೀರ್ಥದಲ್ಲಿ ಅವರ ಅಂತ್ಯ ಆಗಿ ಹೋಯ್ತೇನೋ ಅನ್ನೋ ಭಾವಿಸೋ ಕಾಲದಲ್ಲಿ ನಾವೆಲ್ಲ ಪುಸ್ತಕಗಳಲ್ಲಿ ಕಥೆಗಳಲ್ಲಿ ಏನ್ ಕೇಳ್ತೇವೆ ಅಂದ್ರೆ, ಯಾರೋ ದೇವರು ಬಂದು ಅವರನ್ನು ಮೇಲೆ ಎತ್ತದ ಅಂತ.
ಸಮಯಕ್ಕೆ ನೆರವಾದ ಮನುಷ್ಯನೇ ದೇವರು. ಇದನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಂಡು ನಾವು ಮುಂದುವರಿಬೇಕು. ನಮಗೆ ಆ ಸಂದರ್ಭಕ್ಕೆ ಒಂದು ತೃಣ ಮಾತ್ರ ನಮಗೆ ಸಹಾಯಕ್ಕೆ ನಿಂತರೆ ಆ ಹುಲ್ಲು ಕಡ್ಡಿಯು ಕೂಡ ಮಹಾನ್ ಆಸರೆಯಾಗಿ ನಿಲ್ತದೆ. ಆ ಹಿನ್ನೆಲೆಯಲ್ಲಿ ರಾಮದಾಸರನ್ನು ಬಹುಶಃ ಅಲ್ಲೇ ಸ್ನಾನ ಮಾಡ್ತಾ ಇದ್ದವರು, ಇನ್ಯಾರೋ ಒಳ್ಳೆಯ ಮನಸ್ಸಿರುವಂಥವ್ರು ಅವರನ್ನ ಆ ಚಕ್ರ ತೀರ್ಥದಿಂದ ವಾಪಸ್ ದಡಕ್ಕೆ ತಗೊಂಡು ಬರ್ತಾರೆ. ದಡಕ್ಕೆ ತಗೊಂಡು ಬಂದು ರಾಮದಾಸರು ಕಣ್ಣು ಬಿಟ್ಟಾಗ, ಅವಾಗ ಇನ್ನು ಬಡೆ ಸಾಹೇಬರೇನೆ, ಬಡೆ ಸಾಹೇಬರು ಕಣ್ಣು ಬಿಟ್ಟಾಗ ಎದುರಿಗೇನೆ ನಾವೆಲ್ಲೂ ನೋಡಿರುವಂತಹ ಕೋದಂಡರಾಮ ಗುಡಿಯ ಕೋದಂಡರಾಮನ ದರ್ಶನ ಅವರಿಗೆ ಆಗ್ತದೆ. ಅವಾಗ ಅನ್ಕೊಳ್ತಾರೆ, ನಾನೇನೋ ಸಾಯಲೇಬೇಕು ಅಂತ ಹೋದಂಥವನಿಗೆ ಬದುಕಿಸಿದಾನೆ. ಬದುಕಿಸಿದಾಗ ತಕ್ಷಣ ಎದುರಿಗೆ ದರ್ಶನವಾಗಿದ್ದು ಕೋದಂಡರಾಮಂದು. ಈ ರಾಮನ ದಯೆಯಿಂದಲೇ ನಾನು ಬದುಕದೆ, ಅಯ್ಯೋ ರಾಮ ನಾನು ತೇಲಿದೆ ತೇಲಿದೆ ರಾಮ ಅಂತ ಹೇಳಿ ಈ ಮಾತುಗಳನ್ನ ಹಾಡ್ತಾ ಇದ್ದಕ್ಕೇನೆ ಓತಪ್ರೋತವಾಗಿ, ಅಂದ್ರೆ ಎಲ್ಲೂ ನಿಲ್ಲದೇನೆ ಆ ಪದಗಳ ಒಂದು ಧಾರೆ ಧುಮ್ಮಿಕ್ಕಿ ಬಂತು. ಅವರಿಂದ ಒಂದು ಮೊದಲನೆಯ ಕೀರ್ತನೆ ರಚನೆ ಆಯಿತು. ಈ ಕೀರ್ತನೆ ರಚನೆ ಆಗಿದ್ದೇ ಪ್ರೇರಣೆಯಾಗಿ ನಮ್ಮ ಬಡೆ ಸಾಹೇಬರು ಅನೇಕ ಕೀರ್ತನೆಗಳನ್ನು, ಯಾಕೆಂದ್ರೆ ರಾಮನ ಬಿಟ್ಟು ಅವ್ರ ಬದುಕೇ ಇಲ್ಲ. ಹೀಗಾಗಿ ನಮ್ಮ ಬಡೆ ಸಾಹೇಬರು ಬರೀ ಹರಿದಾಸರಾಗದೇನೆ ರಾಮದಾಸರು ಅನ್ನುವ ಹೆಸರಿನಲ್ಲಿ ಸಾಕಷ್ಟು ಸಾಹಿತ್ಯ ಕೃಷಿಯನ್ನ ಮಾಡಿರುವುದನ್ನು ನಾವು ಕಾಣ್ತೇವೆ. ಹೀಗೆ ರಾಮದಾಸರು ಎಷ್ಟು ಅವರಿಗೆ ರಾಮನ ಬಗ್ಗೆ ಒಂದು ವಿಶೇಷವಾದಂತಹ ಸೆಳೆತ ಇತ್ತು ಅಂತಂದ್ರೆ, ಅವರು ರಾಮನ ಬಗ್ಗೆ ಹೇಳ್ತಾರೆ. ಅವರು ಸಾಹಿತ್ಯ ರಚನೆ ಮಾಡಿರುವಂಥದ್ರಲ್ಲಿ ಸುಮಾರು 800 ಕೀರ್ತನೆಗಳನ್ನು ಬರೆದಿದ್ದಾರೆ. 800 ಕೀರ್ತನೆಗಳು ಮತ್ತು 5 ಶತಾಷ್ಟಕಗಳು. ಶತಾಷ್ಟಕ ಅಂದ್ರೆ 100 + 8, 108 ಸಾಲುಗಳು. ಸಾಮಾನ್ಯವಾಗಿ ನಾವು 108 ಮಣಿಗಳು ಅವನ್ನೆಲ್ಲ ಕೇಳ್ತೀವಿ. ಯಾವುದೇ ಈ ದೈವತ್ವದ ಹೆಸರುಗಳನ್ನು ಕೇಳ್ರಿ 108 ಹೆಸರುಗಳು ಅಂತಿರ್ತವೆ. ಅಂದ್ರೆ ಆ ಹಿನ್ನೆಲೆಯಲ್ಲಿ 108 ಲಕ್ಷ್ಯದಲ್ಲಿ ಇಟ್ಕೊಂಡು ಶತಾಷ್ಟಕಗಳನ್ನ ರಚನೆ ಮಾಡ್ತಾರೆ. ಆ ಶತಾಷ್ಟಕಗಳಲ್ಲಿ ರಾಮ ಬರ್ತಾನೆ, ಗೋಪಾಲ ಬರ್ತಾನೆ, ಹೀಗೆ ಎಲ್ಲ ದೇವರುಗಳು ಅಲ್ಲಿ ಆ ದೇವರುಗಳ ಕುರಿತು ಆ ಭಕ್ತಿ ಪಂಥದ ಮಹಿಮೆನೇ ಆಕರ್ಷಣೆಯೇ ಅಂತದ್ದು. ತಮ್ಮ ಆರಾಧ್ಯ ದೈವವನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ಹಾಡಿ ಹೊಗಳಿದ್ದನ್ನ ನಾವು ಕಾಣ್ತೇವೆ. ಅಲ್ಲಿ ತಮ್ಮ ರಾಮನ ಕುರಿತು ಬರೆದಿರ್ತಕ್ಕಂಥ ಶತಾಷ್ಟಕದಲ್ಲಿ ಈ ಒಂದೆರಡು ಮಾತುಗಳು, ಕೆಲವೇ ಮಾತುಗಳನ್ನು ಹೇಳಿ ನಾನು ನನ್ನ ಮಾತಿನ ಕೊನೆಯ ಭಾಗಕ್ಕೆ ಬರ್ತೇನೆ. ಅವ್ರು ಏನು ಹೇಳ್ತಾರೆ ನೋಡಿ ರಾಮನ ಬಗ್ಗೆ. ನಿನ್ನ ಬೆನ್ನ ಬಿದ್ದು ನಾ ಧನ್ಯನಾದೆ, ನಿನ್ನ ಭಕ್ತಿಯಿಂದ ಭಜಿಸಿ ಮುಕ್ತನಾದ.
ನೋಡಿ, ಮನುಷ್ಯನಿಗೆ ನಂಬಿಕೆ ಅನ್ನೋದಿದ್ರೆ ನಾವು ಯಾರನ್ನು ಕುರಿತು ಆರಾಧಿಸ್ತೇವೆ ಅವರಿಂದ ಧನ್ಯರು ಆಗ್ತೇವೆ, ಜೀವನದಲ್ಲಿ ಅವರಿಂದ ಮುಕ್ತಿಯನ್ನ ಪಡಿತೇವೆ. ಮುಕ್ತಿ ಪಡೆಯೋದು ಅಂದ್ರೆ ಹಾಗೂ ಇಲ್ಲಿಂದ ನಿರ್ಗಮಿಸುವುದಲ್ಲ, ನಾಲಿಗೆಯ ಮೇಲೆ, ಜನರ ನಾಲಿಗೆಯ ಮೇಲೆ ಒಳ್ಳೆಯ ಮನುಷ್ಯರು ಅಂತ ಅನ್ನಿಸ್ಕೊಂಡು ಇಲ್ಲಿಂದ ನಿರ್ಗಮಿಸೋದೇ ಅದು ನಿಜವಾದ ಮುಕ್ತಿ. ಮೋಕ್ಷ ಸಾಧನೆ ಅಂದ್ರೆ ಮಹಾ ಏನು ಅನ್ಕೊಂಡ್ ಬಿಟ್ಟಿದ್ದೀವಿ ನಾವು. ಸಾಧಕರಾಗಬೇಕು, ಅಲ್ಲೇ ಧ್ಯಾನ ಮಾಡ್ತಾರೆ, ಪ್ರಾಣ ಬಿಡಬೇಕು, ಇವೆಲ್ಲ ಸುಳ್ಳು. ನೀವು ಏನು ಒಳ್ಳೆಯದನ್ನ ಜನರಿಗೆ ನೀಡ್ತೀರಿ, ಆ ಒಳ್ಳೆಯತನವೇ ನಿಮ್ಮನ್ನ ಮತ್ತೆ ಒಳ್ಳೆಯದು ವಾಪಸ್ ನಿಮ್ಮ ಕಡೆಗೆ ಬರುವಂತೆ ಮಾಡುತ್ತೆ ಅಂತ ಅನ್ನೋದಕ್ಕೆ ರಾಮದಾಸರ ರಾಮನ ಬಗ್ಗೆ ಇರುವಂತಹ ಈ ನಂಬಿಕೆ ಬಹಳ ಮುಖ್ಯವಾಗಿ ಕಾಣ್ತದೆ. ಅದೇ ರಾಮದಾಸರು ಶಿವನ ಕುರಿತು ಕೂಡ ನೋಡಿ, ಒಬ್ಬ ಸಾಧಕನಿಗೆ, ಒಳ್ಳೆಯ ಮನುಷ್ಯನವನಿಗೆ ಯಾವ ಧರ್ಮವೂ ಕೂಡ ಮುಖ್ಯವಾಗಲ್ಲ. ಶಿವನ ಕುರಿತು ಕೂಡ ಅವರು ಒಂದು ಶತಾಷ್ಟಕವನ್ನ ರಚನೆ ಮಾಡ್ತಾರೆ. ಶಿವನಲ್ಲಿ ಅವ್ರು ಕೇಳ್ಕೊಂಡಿರೋದೇನು ನೋಡಿ, ಎಷ್ಟು ಅದ್ಭುತವಾದ ಸಾಲುಗಳು. ಜನರು ಮೆಚ್ಚಲೆಂಬ ಬಿದುಬು ಅಭಿಮಾನವ ಎನ್ನ ಕನಸಿನಲ್ಲಿ ಕೊಡದಿರೋ ಶಂಭು. ನಾನು ಇಷ್ಟರವರೆಗೆ ಏನು ಸಾಹಿತ್ಯ ರಚನೆ, ದಾಸ ಸಾಹಿತ್ಯ ರಚನೆ ಮಾಡಿದ್ದೀನಿ, ಅದನ್ನ ಜನರು ಮೆಚ್ಚಲಿ ಅಂತ ಹೇಳಿ ನಾನು ಬರ್ದಿಲ್ಲ, ಆದ್ರಿಂದ ನಾನು ಅದಕ್ಕೋಸ್ಕರ ಬರ್ದಿದ್ದೀನಿ ಅಂತಂದು ಹೆಮ್ಮೆ, ಒಣ ಹೆಮ್ಮೆ ನನ್ನನ್ನು ಕನಸಿನಲ್ಲೂ ಕೂಡ ಕಾಡದೇ ಇರುವಂತೆ ನನ್ನನ್ನು ರಕ್ಷಣೆ ಮಾಡಪ್ಪ ಶಿವನೇ ಅಂತ ಒಂದು ಹೆಮ್ಮೆ ನನಗೆ ಕೊಡದಿರುವ ಶಂಭು ಅಂತ ಹೇಳಿ ಶಿವನಲ್ಲಿ ಅವ್ರು ಬೇಡ್ಕೊಳ್ತಾರೆ ಅಂತಂದ್ರೆ, ಯಾವ ಉನ್ನತ ಭಾವವನ್ನ ಒಬ್ಬ ಮುಸ್ಲಿಂ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಸುಶಿಕ್ಷಿತನೂ ಅಲ್ಲ, ಕಡಿಮೆ ಶಿಕ್ಷಣವನ್ನು ಹೊಂದಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಇಷ್ಟೊಂದು ಕೀರ್ತನೆಗಳನ್ನ ರಚಿಸಿ ವಿನೀತ ಭಾವವನ್ನು ಹೊಂದಿರತಕ್ಕಂಥವ್ರು. ಈಗಿನ ಸಾಹಿತಿಗಳನ್ನ ನೀವು ಗಮನಿಸಬೇಕಾದ್ರೆ ಒಂದು ಕವನ ಬರೆದು ಒಂದು ವೇದಿಕೆಯನ್ನು ಓದಿರಲ್ಲ ಅವನು ಮಹಾನ್ ಕವಿಯಾಗಿ, ನಾಡೋಜನಾಗಿ, ನಾಡೋಜ ಹಾಗೆ ಹೀಗೆ ಮುಂತಾದ ಒಂದಿಷ್ಟು ಬಿರುದುಗಳನ್ನು ತಮ್ಮ ಮುಂದೆ ಬರ್ಕೊಳ್ಳೋ ಪರಂಪರೆಯನ್ನ ಕಾಣ್ತೇವೆ. ಆದ್ರೆ ರಾಮದಾಸ ಇಷ್ಟೊಂದು ಮಹಾನ್ ಸಾಧಕನಾಗಿ ಹರಿದಾಸ ಸಾಹಿತ್ಯವನ್ನು ವಿಪುಲವಾಗಿ ರಚಿಸಿ ನಾ ರಚಿಸಿದ್ದೀನಿ ಅಂತ ಒಂದು ಅಭಿಮಾನವನ್ನು, ಹೆಮ್ಮೆಯನ್ನು ನನಗೆ ಬರದೇ ಇರುವಂತೆ ನನ್ನನ್ನು ರಕ್ಷಣೆ ಮಾಡಪ್ಪ ಶಿವನೇ ಅಂತ ಹೇಳಿ ಕೇಳ್ಕೊಳ್ತಾರೆ. ಇನ್ನು ಮುಖ್ಯವಾಗಿ ಅವರ ರಾಮನ ಬಗ್ಗೆ ಸೆಳೆತ ಎಂಥದ್ದು ಅಂತ ಅನ್ನೋದನ್ನು ಕೂಡ ಪ್ರತಿ ಒಂದು ರಚನೆಯನ್ನು ಕೂಡ ಅವರನ್ನ ಬರೆದಿದ್ದ ಒಂದೇ ಒಂದು ಉದಾಹರಣೆ ತಮ್ಮ ಮುಂದೆ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತದೆ. ಬಹಳ ಸರಳವಾದಂತಹ ಒಂದು ದೃಶ್ಯ. ಏನಪ್ಪ ಸರಳವಾದ ದೃಶ್ಯ ಅಂತಂದ್ರೆ, ರಾಮಾಯಣದಲ್ಲಿ ಬರುವಂತಹ ಸೀತೆಯ ಅಪಹರಣ ಮಾಡೋದಕ್ಕೆ ಕಾರಣವಾಗಿರ್ತಕ್ಕಂಥ ಮಾಯಾ ಜಿಂಕೆ. ಆ ಮಾಯಾ ಜಿಂಕೆ ಕಥೆ ನಾವು ಎಲ್ಲರೂ ಕೇಳಿದ್ದೇವೆ. ಅದನ್ನೇ ಒಬ್ಬ ಕೀರ್ತನೆಯ ರೂಪದಲ್ಲಿ ಕಾವ್ಯಮಯವಾಗಿ ರಾಮದಾಸರು ಹೇಗೆ ಹೇಳಿದ್ದಾರೆ, ರಾಮ ಅನ್ನೋ ಪದವನ್ನು ಎಲ್ಲಿ ಜೋಡಿಸಿದ್ದಾರೆ ಮತ್ತು ರಾಮ ಅನ್ನೋ ಪದವನ್ನು ಬಿಟ್ಟರೆ ನಮಗೆ ಆ ಕಾವ್ಯ ಹೇಗೆ ಅರ್ಥವಾಗುತ್ತೆ, ಎಷ್ಟು ಸರಳವಾಗಿ ಅರ್ಥವಾಗುತ್ತೆ ಅಂತನ್ನೋದನ್ನ ತಾವು ಗಮನಿಸಬೇಕು ಅನ್ನೋದಕ್ಕೆ ಎರಡು ಬಾರಿ ಆ ಕವನವನ್ನು ನಾನು ಓದೋದಕ್ಕೆ ಇಷ್ಟಪಡ್ತೇನೆ. ವಾರಿ ನೋಡುತ್ತಾ ಕೈ ಸೇರುವಂತೆ ನಿಂತು, ನೋಡಿ ಆ ಜಿಂಕೆ ಹೇಗೆ ನಿಂತ್ಕೊಂಡದೆ, ವಾರೆಗಳಿಂದ ನೋಡ್ತದೆ ರಾಮನಿಗೆ, ಇನ್ನೇನು ಕೈಗೆ ಸಿಕ್ಕಿ ಬಿಡುತ್ತೆ ಅಂತ ಅನ್ನೋಷ್ಟರಲ್ಲಿ ಏನ್ ಮಾಡ್ತದೆ, ಹಾರುವುದು ಅಗಣಿತ ರಾಮ. ಅಗಣಿತವಾಗಿ ಹಾರ್ತದೆ ಅಂದ್ರೆ ಅದರ ಹಾರಾಟಕ್ಕೆ ಲೆಕ್ಕವೇ ಇಲ್ಲ, ಅಷ್ಟೊಂದು ಜಿಗಿದಾಡ್ತಾ ಇದೆ ರಾಮ. ಇಲ್ಲಿ ರಾಮ ಅನ್ನೋ ಪದದ ಅವಶ್ಯಕತೆ ಇಲ್ಲ, ಆದ್ರೂ ಕೂಡ ರಾಮನ ಬಗ್ಗೆ ಅವರು ಇರುವಂತಹ ಸೆಳೆತ, ಒಂದು ಭಕ್ತಿಯನ್ನ ಪ್ರತಿ ಎರಡು ಸಾಲುಗಳ ಕೊನೆಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ದಯವಿಟ್ಟು ಗಮನಿಸಿ. ಅಲ್ಲಿ ಉಲ್ಲಾಸದಿ ಹುಲ್ಲು ಮೇಯುತ್ತಾ ಮೆಲ್ಲ ಮೆಲ್ಲನೆ ಮತ್ತೆ ರಾಮ ಎದುರು ಬರುತ್ತಿರುವಾಗೆ ಹೆದರಿ ಓಡುವುದು, ಕೆದರುತ್ತಾ ಕಾಲನು ರಾಮ, ಒದರಿ ನಿಲ್ಲುತ್ತಾ ಬೆದರಿ ನೋಡುವುದು ಪದುಮನಾಭನನು ರಾಮ, ಕರದಿ ಸಿಗುವುದು ಒಮ್ಮೆ ಪಿರಿದು ಹಾರಿ ಹೋಗಿ ಮರೆಯಾಗಿ ನಿಲ್ಲುವುದು ರಾಮ, ಸಾಗಿ ಬಂದು ಮತ್ತೆ ಸಾಗರ ಶಾಯಿಯ ಮುಂದೆ ಸಾಗರ ಬೀಳುವುದು ರಾಮ, ಸೊಗಸಿನಿಂದ ಎದ್ದು ಜಿಗಿ ಜಿಗಿದಾಡುವುದು ಚಿಗರಿ ಹಗರಣ ರಾಮ. ಅಂದ್ರೆ ಇಲ್ಲಿ ರಾಮ ಅನ್ನೋ ಒಂದು ಪದವನ್ನು ಬಿಟ್ರೆ ಇಡೀ ಆ ಜಿಂಕೆಯ ಹಾವಭಾವಗಳನ್ನ, ಜಿಂಕೆಯ ನೆಗದಾಟವನ್ನ, ಜಿಂಕೆ ಅವಳನ್ನ ರಾಮನನ್ನ ಆಕರ್ಷಿಸುವ ಪರಿಯನ್ನ ಹಾಗೆ ಎಷ್ಟು ಸುಲಭವಾದ ಮಾತುಗಳಲ್ಲಿ ರಾಮದಾಸರು ಹೇಳಿದ್ದಾರೆ ಅಂತನ್ನೋದು ಬಹಳ ಒಂದು ಸಂತಸದ ವಿಷಯ ಆಗ್ತದೆ. ಇಂಥ ರಾಮದಾಸರು ಅನುದಿನ ಅನುಕ್ಷಣ ನಮ್ಮ ರಾಮದಾಸರಿಗೆ ರಾಮನದೇ ಚಿಂತೆ, ರಾಮನದೇ ಧ್ಯಾನ. ಆ ಧ್ಯಾನದೊಂದಿಗೇನೆ ಇಷ್ಟೊಂದು ವಿಪುಲವಾದ ಹರಿದಾಸ ಸಾಹಿತ್ಯವನ್ನು ನಿರ್ಮಿಸಿ ನಮಗೆ ಜೀವನದ ಮೌಲ್ಯಗಳನ್ನ ನೀಡುತ್ತಾ ಸಮಾಜದ ಲೋಪದೋಷ ಮುಗಿತು.
ಸಮಯ ಆಗಿದೆ ಸರ್, ಸ್ವಲ್ಪ ಸಮಯ ಆಗಿದೆ.
ಜೀವನದ ಲೋಪದೋಷಗಳನ್ನ ಕೊನೆ ಭಾಗಕ್ಕೆ ಬಂದಿದ್ದೀನಿ. ದಯವಿಟ್ಟು ಸ್ವಲ್ಪ ಕೇಳುವ ಸ್ಥಿತಿಯಲ್ಲಿ ನಮ್ಮ ಇವರು ಇರೋದ್ರಿಂದ ಒಂದೆರಡು ಮಾತುಗಳನ್ನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡ್ತಾರೆ. ಸಮಾಜದ ಲೋಪದೋಷಗಳನ್ನು ತಿದ್ದುವಂತಹ ಒಬ್ಬ ಶಿಕ್ಷಕರಾಗಿ ಅವರು ಮಾರ್ಪಟ್ಟಿದ್ದನ್ನು ನಾವು ಕಾಣ್ತೇವೆ. ಇದಕ್ಕೆ ಪೂರಕವಾಗಿ ಒಂದು ಮೂರ್ನಾಲ್ಕು ಉದಾಹರಣೆಗಳನ್ನ ಹೆಸರಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳೋಣ ಅಂತ ನಾನು ಭಾವಿಸ್ತೇನೆ.
ಇಲ್ಲಿ ಎರಡನೇ ಮಾತೇನಪ್ಪಾ ಅಂತಂದ್ರೆ, ಹರಿಯ ಸ್ಮರಣೆ ಮಾಡ್ತಾ ಇದ್ರೇನೆ ನಿಮ್ಮೆಲ್ಲರ ಬದುಕಿಗೆ ಒಂದು ಚೈತನ್ಯ ಸಿಗುತ್ತೆ, ಅದು ಚೈತನ್ಯದ ಚಿಲುಮೆಯಾಗಿರುತ್ತೆ. ಆ ಹರಿಯ ಸ್ಮರಣೆ ಆನಂದ ಕೊಡುವ ಮಂತ್ರ ಅಂತ ಹೇಳ್ತಾನೆ. ಅದು ಬಹುಶಃ ರಾಮದಾಸರ ಹರಿಯ ಸ್ಮರಣೆ ರಾಮದಾಸರ ಜೀವನದ ಮಂತ್ರವೂ ಆಗಿತ್ತು ಅನ್ನೋದನ್ನ ನಾವು ನೆನಪಿನಲ್ಲಿಡಬೇಕು. ಅವ್ರು ಏನ್ ಹೇಳ್ತಾರೆ ಈ ಆನಂದ ಅನ್ನೋದ್ರ ಬಗ್ಗೆ? ಆನಂದ ಅನ್ನೋದು ಎಂಥದ್ದು? ಕೆಲವರಿಗೆ ಚಹಾ ಕುಡಿಯೋದ್ರಲ್ಲೋ ಕಾಫಿ ಕುಡಿಯೋದ್ರಲ್ಲೋ ಇನ್ನೇನೋ ಕುಡಿಯೋದ್ರಲ್ಲೋ ಆನಂದ ಸಿಕ್ಕರೆ, ನಮ್ಮ ರಾಮದಾಸರ ಆನಂದ ಎಂಥದ್ದು? ಸತ್ಯ ನುಡಿಯುವುದೇ ಆನಂದಂ, ತನ್ನ ಗುರುತು ತಿಳಿಯುವುದೇ ಆನಂದಂ. ಇನ್ನು ನಮ್ಮ ಗುರುತನ್ನು ನಾವು ಹಿಡಿಯೋದೆ ಹೇಗೆ ಹಿಡಿಯೋದು? ನಮ್ ಗುರುತು ನಮ್ಗೆ ಗೊತ್ತಿಲ್ವಾ? ನಾನು ಅವ್ರ ಮಗ, ಇಂಥವ್ರ ಮಗ, ಇಂಥ ಶ್ರೀಮಂತರ ಮಗ, ದೊಡ್ಡ MLA, MP ಅವ್ರ ಮಗ ಅಂತ ಹೇಳ್ಕೊಳ್ಳೋದಿದೆ. ಆದ್ರೆ ತನ್ನ ಗುರುತನ್ನು ಹಿಡಿಯೋದು ಅಂದ್ರೆ ನನ್ನ ವ್ಯಕ್ತಿತ್ವ ಎಂಥದ್ದು, ಸಮಾಜದಿಂದ ವ್ಯಕ್ತಿತ್ವಕ್ಕೆ ಯಾವ ಬೆಲೆ ಇದೆ ಅಂಥದ್ದು ಕೂಡ ಮುಖ್ಯವಾಗುತ್ತೆ. ಅದರಲ್ಲಿ ನಾವು ಆನಂದವನ್ನು ಪಡಿಬೇಕು ಅಂತ ಹೇಳ್ತಾರೆ. ನಿತ್ಯ ನಿರ್ಮಲನ ಸತ್ಯ ಗುಣಗಳ ಭಕ್ತಿ ಭಜಿಸೆ ನಿತ್ಯ ಆನಂದ. ಇಂತಹ ಸದ್ಗುಣಗಳನ್ನ ನಿತ್ಯವೂ ನೀವು ಭಜಿಸ್ತಾ ಇದ್ರೆ, ಸದ್ಗುಣಗಳನ್ನ ನಿತ್ಯವೂ ನೀವು ಜ್ಞಾಪನ ಮಾಡ್ಕೊಳ್ತಾ ಇದ್ರೆ, ಅದುವೇ ದಿನನಿತ್ಯದ ಆನಂದ ದೊರಕೋದಕ್ಕೆ, ಸಂತೋಷ ಉಂಟಾಗೋದಕ್ಕೆ ಮಾರ್ಗವಾಗ್ತದೆ ಅಂತ ಒಂದು ಮಾತನ್ನ ರಾಮದಾಸರು ಹೇಳ್ತಾರೆ. ಇನ್ನು ಸ್ನಾನದ ಕುರಿತು ನೋಡಿ, ಸ್ನಾನ ಅನ್ನೋದು ಯಾರಿಗ್ ಗೊತ್ತಿಲ್ಲ ಹೇಳಿ? ಬೆಳಗ್ಗೆ ಏಳೋದು, ಕಾಲ್ಗಟ್ ಹಾಕಿ ಆ ಕಡೆ ಈ ಕಡೆ ಉಜ್ಜಿ ಬಿಡೋದು, ಒಂದು ಸಂತೂರ್ ಸಾಬೂನ್ ಹಚ್ಬಿಟ್ರೆ ನಾವೆಲ್ಲರೂ ಸುಂದರಿ ಕಾಣ್ತೀವಿ ಅಂತೇಳಿ ಸಂತೂರ್ ಸಾಬೂನ್ ಹಾಕೊಂಡು ಉಜ್ಕೊಂಡ್ ಬಿಡೋದು, ಇದನ್ನ ಸ್ನಾನ ಅಂತ ಹೇಳಿ ಭಾವಿಸಿದ್ರೆ, ರಾಮದಾಸರ ದೃಷ್ಟಿಯಲ್ಲಿ ಸ್ನಾನ ಅನ್ನೋದು ಹೀಗೆ: ಇದು ಸ್ನಾನ, ಇದು ಸ್ನಾನ, ಇದು ಸ್ನಾನವಯ್ಯ, ಸದಮಲ ಜ್ಞಾನಿಗಳ ಮನ ಒಪ್ಪಿ ಮಾಡ್ಪ ದುಷ್ಟ ಸಂಘ ಅಳಿಯುವುದೇ ಸ್ನಾನ. ಒಳ್ಳೆಯ ವ್ಯಕ್ತಿಗಳ ಸಹವಾಸ ಮಾಡ್ರಿ, ದುಷ್ಟರಿಂದ ದೂರ ಇರ್ರಿ, ಇದು ನಿಜವಾದ ಸ್ನಾನ. ಇಷ್ಟ ಸಂಘವೇ ನಿಜ ಕೃಷ್ಣ ಸ್ನಾನ ಅಂತ ಹೇಳ್ತಾರೆ. ಇಷ್ಟರ ಸಂಘ, ನಮಗೆ ಬಯಕೆ, ನಮಗೆ ಯಾವುದು ಒಳ್ಳೆಯದು ಅನ್ಸುತ್ತೆ ಅದನ್ನ ಮಾಡುವುದೇ ನಿಜವಾದ ಸ್ನಾನ ಅಂತ ಅನ್ನೋದು ಕೂಡ, ಸ್ನಾನದ ಹೆಸರಿನಲ್ಲಿಯೂ ಕೂಡ ನಮ್ಮನ್ನ ತಿದ್ದೋದಕ್ಕೆ ರಾಮದಾಸರು ಪ್ರಯತ್ನ ಪಟ್ಟಿರುವುದನ್ನು ನಾವು ಕಾಣ್ತೇವೆ. ಇನ್ನು ಮಡಿಯ ಕುರಿತು, ಮಡಿ ಆಚರಿಸುವವರು ಈಗಿದಾರೋ ಇಲ್ಲೋ ನಿಮ್ಗೆ ಗೊತ್ತಿಲ್ಲ. ನಮ್ಮ ಹಳ್ಳಿಗಳಲ್ಲಿ ನಮ್ಮ ಬ್ರಾಹ್ಮಣರ ಮನೆಗಳೇ ಬೇರೆ, ಈ ಲಿಂಗಾಯತರು, ವೀರಶೈವರು, ಇತರೆ ಧರ್ಮಗಳ ಮನೆಗಳೇ ಬೇರೆ. ಅವ್ರೇನಾದ್ರೂ ಎದುರಿಗೆ ಬಂದ್ರೆ ಅವರು ಒಂದು ಯಾವುದೋ ಪಕ್ಕದ ಮನೆಯಲ್ಲಿ ಅಡಗಿಕೊಳ್ತಾ ಇದ್ರು, ಮಡಿ ಬಂತು ಅಂತ ಅನ್ನೋ ರೀತಿಯಲ್ಲಿ.
ಹಾಗೆ ಹೀಗೆ ಈಗಿನ ಕಾಲದಲ್ಲಿ ಮಡಿ ಆಚರಿಸೋರು ಇದಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಇದ್ರು ಮಡಿ ಅಂತ ಆಚರಿಸುವವರು. ಅವ್ರ ಬಗ್ಗೆ ನಮ್ಮ ರಾಮದಾಸರು ಒಂದು ಮಾತನ್ನು ಹೇಳ್ತಾರೆ, ಮಡಿ ಅಂದ್ರೆ ಏನು ಅಂತ. ಮಡಿ ಮಡಿ ಎಂದು ಸುಳ್ಳೆ ಮಡಿಯ ಬೇಡಿರೋ, ಸತ್ತು ಹೋಗ್ಬೇಡ್ರೆ ಆ ಮಡಿ ಮಡಿ ಅಂತ ಹೇಳಿ ಕಿರ್ಚ್ಕೊಂಡು ಒದ್ದೆ ಬಟ್ಟೆ ಉಟ್ಟಿದ್ದು ಯಾವ ಮಡಿ? ಬರೇ ಬಟ್ಟೆ ತೋಯಿಸ್ಕೊಂಡು ಹಾಕೊಂಡು ಪಂಚೆ ಹಾಕೊಂಡು ಅಡ್ಡಾಡಿದ್ರೆ ಅದು ಮಡಿ ಅಂತ ಭಾವಿಸ್ಕೊಂಡಿದ್ದೀರಾ? ಅದು ಮಡಿ ಅಲ್ಲ. ನಿಮ್ಮ ಅಬದ್ಧ ಗುಣಗಳನ್ನು ಅಳೆಯುವುದೇ ಶುದ್ಧ ಮಡಿ. ನಿಮ್ಮಲ್ಲಿರ್ತಕ್ಕಂಥ, ನಿಮ್ಮ ಒಳಗೆ ಮನೆ ಮಾಡಿರ್ತಕ್ಕಂಥ ಅಬದ್ಧ ಗುಣಗಳೇನಿದಾವೆ ನೋಡಿ, ಅವುಗಳನ್ನು ನಿಮ್ಮಷ್ಟಕ್ಕೆ ನೀವೇ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಮ ಅಬದ್ಧ ಗುಣಗಳು ಯಾವುವು ಅಂತ. ಅಂತ ಅಬದ್ಧ ಗುಣಗಳನ್ನ ಕಡಿಮೆ ಮಾಡಿಕೊಳ್ಳೋದೇ ಒಂದು ನಿಜವಾದ ಮಡಿ ಅಂತ ಅನ್ನೋ ಮಾತನ್ನ ಎಷ್ಟು ಸುಂದರವಾಗಿ ನಮ್ಗೆಲ್ಲರಿಗೂ ಅತ್ಯಂತ ದಡ್ಡನಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಮಡಿಯ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ. ಇನ್ನು ತಮ್ಮನ್ನ ಇದು ಬರೇ ಬ್ರಾಹ್ಮಣರಿಗೆ ಇಷ್ಟೇ ಮಡಿ ಬಗ್ಗೆ ಹೇಳಿದ್ರು ಅಂತ ಅಂದ್ಕೋಬೇಡಿ. ಅವರು ಬ್ರಾಹ್ಮಣರ ಬಗ್ಗೆ ಹೇಳಿದ ಹಾಗೆ ತಮ್ಮ ಕುಲ ಬಾಂಧವರನ್ನು ಕೂಡ ಅವರು ಬಿಟ್ಟಿಲ್ಲ. ಕುಲ ಬಾಂಧವರಿಗೆ ಈ ರೀತಿ ಮಾತನ್ನು ಹೇಳ್ತಾರೆ, ತಿಳಿಯದೆ ಬೊಗಳುವುದನ್ನೆಲ್ಲ ಅಲ್ಲ ಪ್ಲಸ್ ಎಲ್ಲ, ನಿಜ ತಿಳಿದರೆ ಒಲಿತ. ಒಲಿ ಅನ್ನೋದು ಆ ಮುಸ್ಲಿಂ ಧರ್ಮಗುರುಗಳ ಬಗ್ಗೆ. ನಿಜ ತಿಳಿದರೆ ಒಲಿತ ಬ್ಯಾರೆ ಇಲ್ಲ. ನಾವು ನಿಜವನ್ನ ತಿಳ್ಕೊಂಡಿವಿ ಅಂದ್ರೆ ಜೀವನದ ಬಗ್ಗೆ ದೇವರು ಬೇರೆ ಅಲ್ಲ, ಒಲಿ ಬೇರೆ ಅಲ್ಲ. ಅಲ್ಲಿ ಮುಲ್ಲಶಾಸ್ತ್ರದ ಮೂಲವ ತಿಳಿಯದೆ, ಮುಲ್ಲಾಶಾಸ್ತ್ರದ ಮೂಲವನ್ನ ತಿಳಿಯದೆ ನೀವು ಮುಲ್ಲಾ ಅಂತ ಜೋರಾಗಿ ಕೂಗ್ತೀರಿ. ಆ ಜೊಳ್ಳು ಕೂಗಿಯಿಂದ ನಿಮಗೆ ಮುಕ್ತಿ ಸಿಗುವುದಿಲ್ಲ ಅಂತ ಎಚ್ಚರಿಕೆಯ ಮಾತನ್ನ, ಈ ಚಾಟಿಯನ್ನ ತಮ್ಮ ಜನಾಂಗದವರಿಗೂ ಕೂಡ ಬೀಸಿ ತಮ್ಮೆಲ್ಲ ಕೀರ್ತನೆಗಳ ಮೂಲಕ ನಾವು ಸಾತ್ವಿಕ ಜೀವನವನ್ನ ನಡೆಸುವಂತಾಗ್ಲಿ. ನಮ್ಮಲ್ಲಿ ಯಾವ ಭೇದ ಭಾವಗಳು ಇಲ್ಲದೆ ನಾವೆಲ್ಲ ಒಂದು ಅಂತನ್ನೋ ಈ ಭಾವೈಕ್ಯತೆಯ ಪೀಠ ಇವತ್ತು ಉದ್ಘಾಟನೆ ಆಗಿರೋ ಸಂದರ್ಭದಲ್ಲಿ ನಾವು ನಮ್ಮಷ್ಟಕ್ಕೆ ನಾವೇ ಯಾರ ಒತ್ತಾಯಕ್ಕೂ ಮಣಿಯದೆ ಒಂದು ಪ್ರತಿಜ್ಞೆಯನ್ನು ನಮ್ಮಷ್ಟಕ್ಕೆ ನಾವೇ ಮಾಡಿಕೊಂಡು ಒಂದು ಈ ಕಾರ್ಯಕ್ರಮಗಳಿಂದ ನಾವು ಆಚೆಗೆ ಹೋದರೆ ಕಾರ್ಯಕ್ರಮ ಏರ್ಪಡಿಸುವುದಕ್ಕೆ ಸಾರ್ಥಕ ಅಂತೇಳಿ ಭಾವಿಸಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.